ಹಾಯ್ ಎಲ್ಲರಿಗೂ ನಮಸ್ಕಾರ. sowhari vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಆಶಾ ಅವರ ಆಫೀಸಲ್ಲಿ ಪೂಜೆ ಇದ್ದಿದ್ದರಿಂದ ಅವರು ದೀಪಾವಳಿ ಹಬ್ಬ ಟೈಮಲ್ಲಿ ಪೂಜೆ ಮಾಡ್ತಾರೆ. ಅವಾಗ ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾಗಿದ್ದೀವಿ. ಅದಕ್ಕಿಂತ ಮುಂಚೆ ಸಿಂಪಲ್ಲಾಗಿ ನಿಮಗೆ ಹೇಗೆ ghee rice ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಬ್ಯಾಚುಲರ್ಸ್ ಕೂಡ ಆರಾಮಾಗಿ ಮಾಡ್ಕೋಬೋದು, ಏನು ಗ್ರೈಂಡ್ ಮಾಡೋಂಗಿಲ್ಲ. ಈಸಿ ಮತ್ತು ಸಿಂಪಲ್ಲಾಗಿ ಮಾಡುವಂಥ ಒಂದು ರೆಸಿಪಿ ಆ್ಯಂಡ್ ಟೇಸ್ಟಿಯಾಗೂ ಕೂಡ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಇವಾಗ ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ನೀವು ತುಪ್ಪನ ಕೂಡ ಹಾಕೋಬೇಕು. ghee rice ಅಂತ ಅಂದರೆ ತುಪ್ಪನೇ ಅಲ್ವಾ. ಮೇಯ್ನಾಗಿ ಸ್ವಲ್ಪ ಎಣ್ಣೆ ಕಡಿಮೆ ಇದ್ದರೂ ಪರವಾಗಿಲ್ಲ, ತುಪ್ಪನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ತುಪ್ಪದಿಂದನೇ ಟೇಸ್ಟ್ ಜಾಸ್ತಿ ಆಗೋದು. ನಾನಿಲ್ಲಿ ಒಂದು 3 ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೋಂಪು, ಪಲಾವ್ ಎಲೆ ಮತ್ತು ಸ್ಟಾರ್ ಅನೀಸ್ ಇರ್ಬೋದು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಕಲ್ಲುವ ಮತ್ತು ಮರಾಠಿ ಮೊಗ್ಗು ಇದನ್ನು ಹಾಕ್ಕೊಂಡು ಒಂದು 2ರಿಂದ 3 ಸೆಕೆಂಡು ಆಯಿಲಲ್ಲಿ ಹಾಗೆ ಫ್ರೈ ಆಗಲಿ. ಅದ್ರ ಜೊತೆಗೆ ಒಂದು 3ರಿಂದ 4ರಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಖಾರಕ್ಕೇನು ಹಾಕೋಂಗಿಲ್ಲ, ಹಾಗಾಗಿ ಖಾರಕ್ಕೆ ನೋಡಿಕೊಂಡು ನೀವು ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಕಡಿಮೆನ ಮಾಡ್ಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಇವಾಗ ನಾನು ಗೋಡಂಬಿನ ಕೂಡ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬಟ್ ಹಾಕಿದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಗೋಡಂಬಿನ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋಬೋದು ಇಷ್ಟ ಆಗುವಂಥವ್ರು ತಿನ್ನೋದಕ್ಕೆ. ಅದನ್ನ ಕೂಡ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ನಾನಿಲ್ಲಿ ಒಂದು 3 ಈರುಳ್ಳಿನ ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ. ಅದನ್ನು ಕೂಡ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಾಗೆ ಚೆನ್ನಾಗಿ ಫ್ರೈ ಆಗಲಿ. ಅದ್ರ ಜೊತೆಗೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಹಾಕೋಬೋದು. ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಒಂದು 2 ನಿಮಿಷ ಹಾಗೆ ಆಯಿಲಲ್ಲಿ ಫ್ರೈ ಆಗಲಿ. ಎಲ್ಲ ಹಸಿ ವಾಸನೆ ಏನಿದೆ ಅದೆಲ್ಲ ಸ್ವಲ್ಪ ರೆಡ್ಯೂಸ್ ಆಗಬೇಕು. ಮತ್ತು ಇದರ ಜೊತೆಗೆ ನಾನು 1 ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನು ಕೂಡ ಹಾಕೋತಾ ಇದ್ದೀನಿ. ಪುದೀನ ಸೊಪ್ಪು ಹಾಕೋಬೇಕಾಗತ್ತೆ, ಯಾಕೆ ಅಂದರೆ ಪುದೀನ ಸೊಪ್ಪಿಂದನೂ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಸ್ಮೆಲ್ಲು ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ ಆನಿಯನ್ನು. ಈ ಟೈಮಲ್ಲಿ ನಾನು ನೆನೆಸಿಟ್ಕೊಂಡಿದ್ದ ಅಕ್ಕಿನ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನಾನಿಲ್ಲಿ 2 ಕಪ್ ರೈಸ್ನ ತೊಗೊಂಡಿದ್ದೀನಿ. ಇದಕ್ಕೆ ನೀವು 4 ಕಪ್ಪು ನೀರನ್ನ ಹಾಕೋಬೇಕಾಗತ್ತೆ. ಇಲ್ಲ ನೀವು ಇನ್ನೂ ತುಂಬ ಟೇಸ್ಟ್ ಇನ್ನೂ ಚೆನ್ನಾಗಿ ಬರಬೇಕು ಆ್ಯಂಡ್ ಬ್ರೈಟಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನೀವು ಇದಕ್ಕೆ ಕಾಯಿ ಹಾಲನ್ನ ಕೂಡ ಹಾಕೋಬೋದು. ನಾನಿಲ್ಲಿ ಕಂಪ್ಲೀಟಾಗಿ ನಾನು ಬ್ಯಾಚುಲರ್ಸ್ಗೆ ತೋರಿಸ್ತಾ ಇರೋದ್ರಿಂದ ಕಂಪ್ಲೀಟಾಗಿ ನೀರು ಹಾಕೋತಾ ಇದ್ದೀನಿ. ಆ್ಯಂಡ್ ಇದೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕಾಯಿ ಹಾಲು ಹಾಕ್ಕೊಂಡ್ರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ವಿಷಲ್ ಬರೆಸ್ಕೊಂಡ್ರೆ ಸಾಕು. ಸ್ವಲ್ಪ ನನಗೆ ಸಾಲ್ಟ್ ಕಡಿಮೆ ಇದೆ ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇಷ್ಟೇ, ಬೇರೆ ಏನೂ ಇಲ್ಲ. ಬೇಕಾದರೆ ಇನ್ನೊಂದು ಸ್ವಲ್ಪ ತುಪ್ಪನ ಮೇಲೆ ಹಾಕ್ಕೊಂಡು ನೀವು ಒಂದು 2 ವಿಷಲ್ ಬರೆಸ್ಕೊಂಡ್ರೆ ಈಗ ರೆಡಿಯಾಗಿದೆ. Ghee rice ಜೊತೆ ನೀವು ಚಿಕನ್ ಕುರ್ಮಾ ಇಲ್ಲ ವೆಜಿಟೇಬಲ್ ಕುರ್ಮಾ ಜೊತೆ ನೀವು ಇದನ್ನು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಕೂಡ ಹೊರಟ್ವಿ, ಪೂಜೆಗೆ ಟೈಮ್ ಆಗಿದೆ ಅಂತ ಹೇಳಿ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರದ್ದು ಕೂಡ ಸ್ವಲ್ಪ ಕ್ಲೈಂಟ್ ಮೀಟಿಂಗ್ ಇತ್ತು, ಅದನ್ನು ಮುಗಿಸ್ಕೊಂಡು ಮಕ್ಕಳನ್ನ ಕೂಡ ಸ್ಕೂಲಿಗೆ ಕಳಿಸಾಗಿತ್ತು. ಇವಾಗ ಅದಕ್ಕೆ ನಾವಿಬ್ಬರೇ ಅಂತ ಹೇಳಿ ಬೈಕಲ್ಲೇ ಹೊರಟ್ವಿ. ಯಾಕೆಂದರೆ ಈ ಬ್ಯಾಂಗ್ಳೂರು ಟ್ರಾಫಿಕಲ್ಲಿ ಕಾರ್ನ ತೊಗೊಂಡು ಹೋದರೆ ನಮಗೆ ಆಲ್ಮೋಸ್ಟ್ ತುಂಬಾ ಟೈಮ್ ಆಗೋಗ್ಬಿಡುತ್ತೆ. ಇವಾಗ ನಾವು ಹೋಗೋಕ್ಕೆ ಕರೆಕ್ಟಾಗಿ ಪೂಜೆನೂ ಶುರುವಾಗಿತ್ತು, ಪೂಜೆ ಕೂಡ ನಡೀತಾ ಇದೆ ನೋಡಿ. ತುಂಬಾ ಚೆನ್ನಾಗಾಯಿತು ಪೂಜೆನೂ ಕೂಡ. ಎಲ್ಲರೂ ಕೂಡ ಬಂದಿದ್ದರು ಊರಿಂದ.
ಕುಬೇರ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಮಮ ಪುತ್ರಸ್ಯ ಪುತ್ರೀಃ ವಿದ್ಯಾ ಬುದ್ಧಿ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಭಟ್ಟಮೂತಿನ ಪದಕಹಾರನೆ ಬಾಹುಹಸ್ತ ಚತುಷ್ಟನೆ, ಇಟ್ಟ ಕೊಡುಗೆಯ ಹೇಮ ಕಂಕಣ ಪಾಶಂಕುಶಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಕುಕ್ಷಿ ಶ್ರೀ ಮಹಾಲಂಬೋದರನೆ ಇಕ್ಷುಚಾಪನಗೆ ಬಿದನೆ, ಕುಕ್ಷಿ ಶ್ರೀ ಮಹಾಲಂಬೋದರನೆ ಇಕ್ಷುಚಾಪನಗೆ ಬಿದನೆ, ಪಕ್ಷಿವಾಹನ ಸಿರಿ ಪುರಂದರ ವಿಠಲನ ನಿಜದಾಸನೆ, ಶರಣು ಸಿದ್ಧಿ ವಿನಾಯಕ, ಶರಣು ವೇದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ.
ಇವರು ನಮ್ಮ ಆಶಾವರ ಅತ್ತೆ ಜಯಮ್ಮ ಅಂತ ಹೇಳಿ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಯಾವಾಗಲೂ ಈ ಥರ ಫಂಕ್ಷನ್ಸ್ ಇರಲಿ, ಪೂಜೆ ಮಾಡ್ತಾ ಇರಲಿ, ಇಲ್ಲ ದೇವಸ್ಥಾನಕ್ಕೆ ಹೋಗಿರಲಿ, ಆಲ್ಮೋಸ್ಟ್ ದೇವ್ರ ಸಾಂಗ್ಗಳು, ದೇವ್ರ ನಾಮಗಳಿರ್ಬೋದು ಹಾಡ್ತಾ ಇರ್ತಾರೆ. ಅದನ್ನು ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಹಾಗೆ ಅವ್ರದ್ದು ಹಾಡು ಎಲ್ಲ ನಡೀತಾ ಇತ್ತು, ಮುಗೀತು ಈಗ.
ಪರಕರ್ಮ ಮಂತ್ರ ಯಂತ್ರ ಔಷಧ ಅಸ್ತ್ರ ಶಸ್ತ್ರಾಣಿ ಸಮ್ಮರ ಸಮ್ಮರ ಮೃತ್ಯೋರ್ಮೋಚಯ ಮೋಚಯ ನಮೋ ನಮಃ.
ಉಲ್ಟಾ ಈ ರೀತಿ ಮಾಡಬೇಕು. ಆಮೇಲೆ ಮೇಲಿಂದ ಹಿಂಗೆ ಕಿಡಿ ತೆಗೆಯೋದು.
ಕೆಳಗಡೆ ಹಾಕಿ ಅದನ್ನ ಅಷ್ಟೇ.
ಓಪನ್ ಮಾಡಿ ಆ ಕಡೆ ತಿರುಗಿ.
ನಾಯಿ ಆದ್ರೆ ಒಂದ್ ಲೆಕ್ಕ, ಇದೇನು?
ಕಾಯಿನ ಉಳಿಬೇಕಾ?
ಕಾಯಿನ ಎತ್ಕೊಳಕ್ ಹೋದ.
ಕರ್ಪೂರ ಹಾಕಿ.
ಕರ್ಪೂರ ಕೆಳಗಡೆ ಹಾಕಿ. ಕರ್ಪೂರ ಮೊದಲು ಕೆಳಗಡೆ ಹಾಕಿ. ಹಾ, ನೋಡಿ.
ಹಾಂ. ಫೈನಲಿ ಪೂಜೆ ಎಲ್ಲ ಚೆನ್ನಾಗಾಯಿತು ಆ್ಯಂಡ್ ಬೇಗನೆ ಕೂಡ ಮುಗೀತು. ನಾವು ಕೂಡ ದೇವರಿಗೆ ಹೂವು ಅಕ್ಷತೆ ಎಲ್ಲ ಹಾಕಿ, ಆ್ಯಂಡ್ ನನಗೆ ದನಿ ಕೂಡ 1:30ಗೆಲ್ಲ ಬಂದುಬಿಡ್ತಾಳೆ. ಹಾಗಾಗಿ ನಾನು ಅಲ್ಲಿಂದ ಹೊರಟ್ಬಿಟ್ಟೆ. ಅವರೆಲ್ಲ ಅಲ್ಲಿ ಎಲ್ಲ ಲಂಚ್ ಮಾಡೋದಕ್ಕೆ ಹೋದರು. ನಾನು ಅಲ್ಲಿಂದ ರಿಟರ್ನ್ ಆಗಿ ಮನೆಗೆ ಬಂದುಬಿಟ್ಟೆ. ಇದು ಟ್ಯೂಸ್ಡೇ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು Subscribe ಮಾಡಿಲ್ಲ, Subscribe ಮಾಡ್ಕೊಂಡು ನೋಡಿ. Thank you.